ಹುಬ್ಬಳ್ಳಿಯ ಮಂಟೂರು ರೋಡ್ ಅರಳಿಕಟ್ಟಿ ಸುಮಾರು ಮೂವತ್ತು ವರ್ಷಗಳಿಂದ ನಿವಾಸಿಗಳಾದ ಶ್ರೀ ದಾವಲ್ ಸಾಬ್ ನದಾಫ್ ಅಣ್ಣ ತಮ್ಮ ಅವರ ಮೂರು ಮಕ್ಕಳು, ಅದರಲ್ಲಿ ಒಬ್ಬ ಪುತ್ರನಾದ ದಾವೂದ್ ನದಾಫ್, ವಯಸ್ಸು ಮೂವತ್ತೆರಡು. ಇವರ ಕೆಲಸ ಆಕಳ ಹಾಲು ವ್ಯಾಪಾರಸ್ಥರು. ದಾವೂದ್ ನದಾಫ್ ಕೃಪಾನಂದಂ ಪ್ರೌಢಶಾಲೆಯಲ್ಲಿ ಏಳನೇ ತರಗತಿವರೆಗೆ ಕಲಿತು ತಮ್ಮ ತಂದೆಯ ಸ್ವಂತ ಉದ್ಯೋಗ ಹಾಲಿನ ವ್ಯಾಪಾರದಿಂದ ಬೆಳೆದು ಬಂದ. ಹಾಲಿನ ವ್ಯಾಪಾರದಿಂದ ಬೆಳೆದು ಬಂದ ಈಗ ಸಮಾಜದ ಎಲ್ಲಾ ಊರಿಗೆ ಒಳ್ಳೆಯ ಹೆಸರು ತಂದು ಮುಸ್ಲಿಂ ಸಮಾಜದ ಅಂಜುಮನೆ ಇಸ್ಲಾಂ ಸಂಸ್ಥೆಯ ಚುನಾವಣೆಯಲ್ಲಿ ಭರ್ಜರಿಯಾಗಿ ಫಲಿತಾಂಶದಿಂದ ಗೆದ್ದು ಆಸ್ಪತ್ರೆ ಸದಸ್ಯರನ್ನಾಗಿ ನೇಮಕ ಮಾಡಲಾಯಿತು. ಸ್ವಲ್ಪ ಜನರು ಅವರ ಮೇಲೆ ಕೆಟ್ಟ ವಿಚಾರ ವ್ಯಕ್ತಪಡಿಸಿದ್ದಾರೆ. ನಾವು ನಮ್ಮ ಮಾಧ್ಯಮ ಮುಖಾಂತರ ಅಲ್ಲಿನವರಿಗೆ ಹೋಗಿ ತಿಳಿಯೋಣ, ದಾವೂದ್ ನದಾಫ್ ಒಂದು ಸಮಾಜ ಸೇವಕ ಅಥವಾ ಒಂದು ಕೆಟ್ಟ ವ್ಯಕ್ತಿ ಗುಂಡಾನ? ಬನ್ನಿ, ಅಲ್ಲಿನವರಿಗೆ ಹೋಗಿ ನಿವಾಸಿಗಳಿಗೆ ಕೇಳಿ ತಿಳಿದುಕೊಳ್ಳೋಣ.
लेंगे कैसा है कैरेक्टर, कैसा था बचपन से उनका, कैसा कैरेक्टर था, क्या था उनके बारे में। ಆ, ನಮಸ್ಕಾರ ಸರ್.
ನಮಸ್ತೆ.
ಸರ್, ಈಗ ದಾವೂದ್ ನದಾಫ್ ಅಂತೇಳಿ ಒಬ್ಬ ಸ್ಟೂಡೆಂಟ್ ನಿಮ್ಮ ಹತ್ರನು ಬೆಳೆದು ಇದು ಮಾಡ್ಕೊಂಡಿದ್ದಾನೆ. ಅವ ಹೇಗಿದ್ದ ಸರ್, ಯಾವ ತರ?
ಹೌದು, ನಮ್ಮ ಶಾಲೆಯೊಳಗ ಒಂದನೇ ತರಗತಿಯಿಂದ ಏಳನೇ ತರಗತಿ ತನಕ ಇದ್ರು.
ಹಾ.
ಅನಂತರ ಅವರು ಅವ ಅವ ಆ ಟೈಮ್ ಒಳಗ ಒಳ್ಳೆ ರೀತಿಯಾದಂತ ಹುಡುಗಾಗಿದ್ದ. ಆ ಆಟದಲ್ಲಿ, ಸ್ಪೋರ್ಟ್ಸ್ ಅಲ್ಲಿ ಮತ್ತು ಅನಂತರ ನಮ್ಮ ಎಲ್ಲಾ ಶಿಕ್ಷಕರೊಂದಿಗೆ ಒಳ್ಳೆ ಬಾಂಧವ್ಯವನ್ನು ಇಟ್ಟುಕೊಂಡಿದ್ದ. ಮತ್ತು ಅವನ ಕ್ಯಾರೆಕ್ಟರ್ ಮಾತ್ರ ಒಳ್ಳೆ ತುಂಬಾ ಚೆನ್ನಾಗಿದ್ದು. ಬರ್ತಾ ಬರ್ತಾ ನಮ್ಮ ಶಾಲೆಯು ಕೂಡ ಅವನು ಯಾವುದೇ ರೀತಿಯೊಳಗ ಆ, ಒಳ್ಳೇದ್ ಮಾಡ್ಕೊಂತ ಬಂದಾನ. ಒಂದು ಸಮಾಜ ಕಾರ್ಯ ಮಾಡ್ತಾ ಇದ್ದಾನೆ. ನಮ್ಮ ಆ, ಮಕ್ಕಳಿಗೆ ಏನಾದ್ರು ಬೇಕಂತಂದ್ರೆ ಅವನ ಸಹಾಯ ಸಹಕಾರವನ್ನು ನೀಡ್ತಾ ಬಂದಾನ. ಆ, ಅವನಲ್ಲಿರ್ತಕ್ಕಂಥ ಗುಣಗಳು ಬಹಳ ಒಳ್ಳೆವಾಗಿದ್ವು, ಆ, ಚೆನ್ನಾಗಿತ್ತು. ಒಟ್ಟು ಒಟ್ಟಿನ ಮಟ್ಟಿಗೆ ಅವನು ಒಂದು ಕ್ಯಾರೆಕ್ಟರ್ ಮಾತ್ರ ಬಹಳ ಒಳ್ಳೆಯದಾಗಿತ್ತು.
ಈಗ ಅವನ ಲೆಕ್ಕದಲ್ಲಿ ಅವನಿಗೆ ಈಗ ಏರಿಯಾದಲ್ಲಿ ಮತ್ತೆ ಒಂದ್ ಸ್ವಲ್ಪ ಡಿಪಾರ್ಟ್ಮೆಂಟ್ ನಲ್ಲಿ ಆಗ್ಲಿ ಸ್ವಲ್ಪ ಹೇಳ್ತಾ ಇದಾರೆ, ರೌಡಿ ಹೆಸರ ಮೇಲೆ ತರ್ತಾ ಇದಾರೆ ಮತ್ತು ಸಮಾಜ ಸೇವಕನ ಹೇಳ್ತಾ ಇದಾರೆ. ನಿಮ್ ಲೆಕ್ಕದಲ್ಲಿ?
ನಮ್ಗೆ ಅವು ಏನ್ ನಮ್ಗೆ ಅವು ಏನ್ ಕಂಡು ಬಂದಿಲ್ಲ. ನಮ್ಗೆ ಮಾತ್ರ ಅವನು ಒಳ್ಳೆ ಹುಡುಗ, ಆ, ಸಮಾಜ ಸುಧಾರಣೆಯನ್ನು ಮಾಡ್ತಾ ಬಂದ್ ಬರ್ತಾ ಇದ್ದಾನೆ. ಓಣಿಲಿನ ಸಾಕಷ್ಟು ಜನ ನಮ್ಮ ಪಾಲಕರು ಕೂಡ ಒಂದ್ ಜೊತೆ ಇರ್ತಾರೆ. ಅವ್ರು ಕೇಳಿದಾಗ ಕೂಡ ಇಲ್ಲ ಸರ್, ಅವರು ನಮ್ಗೆ ಹೆಲ್ಪ್ ಮಾಡ್ತಾ ಬಂದಾರೆ, ಆ, ಅವರಿದ್ರೆ ನಮ್ಗೆ ನಾವೆಲ್ಲ ಸೇಫ್ ಅದೀವಿ ಅನ್ನುವಂಥ ಮಾತನ್ನ ನಮ್ಗೆ ಸಾಕಷ್ಟು ರೀತಿಯಾದ ಪಾಲಕರು ಕೂಡ ನಮ್ಮ ಗಮನಕ್ಕೆ ತಂದಾರೆ.
ಓಕೆ ಸರ್, ತುಂಬಾ ತುಂಬಾ- ತಮ್ಮ ಸ್ಕೂಲ್ ಹೆಸರೇನು ಸರ್?
ಆ, ಕೃಪಾದಾನ ಪ್ರೌಢಶಾಲೆ, ಮೊಟ್ಟರಸ್ತೆ, ಹುಬ್ಬಳ್ಳಿ. ನನ್ನ ಹೆಸರು ಬಸವರಾಜ ಗೌಡ್ರು ಅಂತ ಹೇಳಿ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಪ್ರಿನ್ಸಿಪಲ್. Thank you.
अस्सलाम।
कहाँ वाले मा तुम्हें?
हमें बीड़ी प्लाट वाले।
दाऊद नदाफ कर को पहचानते क्या माँ मंटू रोड वाले को?
पहचानते हैं सर।
तो माँ क्या मदद करे माँ तुम्हारी उन्होंने?
हमारे भान बेटी की शादी को मदद करे सर। फिर तीनों भाई मिलकर मदद करे सर। फोन लगाए बरोबर आके मदद करते हैं सर।
गरीबों को मदद करते मानो?
गरीबांग मदद करते हैं सर।
क्या तुमने पंछी को बोलने लगा रहे क्या?
नहीं नहीं सर, नहीं सर, गरीबांग मदद करते हैं ना। शादी में हमारे बहन की बेटी की शादी में मदद करे सर सर गोल्डेज नगर।
कहाँ वाले माँ तुम्हारे भान है? गोल्डेजर नगर है। गोल्डन नगर में कैसा पहचान माँ?
पहचान सबको पहचाने सर नो।
बट गरीबों को मदद करते मानो।
मदद करते हैं सर नो, गरीबांग मदद करते।
क्या तीनों भाई देर को करे क्या एकले करे मानो आप?
नहीं सर, तीनों भाई मदद करे, बोले बरोबर आके पैसे भी दे, मदद भी करे सर शादी में।
तुम्हारा घर का माँ?
बीड़ी प्लाट में।
तुमना क्या मदद करे मानो?
हमना भी बहुत कुछ मदद करे सर, ऐसा रमजान में देते हैं, बीच में देते हैं सर, बोले तो जब फोन लगे बस सर देख भेजते हैं।
जी दाऊद कर को अम्मा, दाऊद नदाफ उन्होंने आप यहाँ गली में टॉर्चर कर रहे, हफ्ता वसूली कर रहे कर को सुनने में आया माँ।
हम्म।
नहीं छोड़ा अभी तक तो क्या भी नहीं हमारे एरिया को नहीं क्या भी क्या भी टॉर्चर करने को भी आया नहीं ना हमें उसे कौन ज्यादा देखे भी नहीं यहाँ एरिया में हमें क्या भी नहीं अभी तो भी नहीं है क्या भी हमारा तक नहीं गरीब का हमारा क्या है नहीं अच्छा सोचता नहीं हमें अभी भी जान दे रिक्स लेता हमारे बारे में। क्या भी ऐसा प्रॉब्लम है बोले तो भी ताबड़तोड़ रात रात होंदे आधी रात को होंदे सुबह होंदे आता हड़काता कई।
ये एरिया का नाम क्या माँ?
ये मंटू रोड न्यू कन्या नगर है।
कौन भी शिकायत कहाँ वाले माँ तुम्हें?
हमें पाँच सौ प्लाटा।
पाँच सौ पलाटा।
हाँ।
पहले कहाँ थे माँ?
ओडुबली में।
ओल्ड डुबली में।
हाँ।
दाऊद नदाफ को पहचानते क्या माँ?
हाँ, पहचानते हैं तो।
कैसा पहचानते माँ?
उन्होंने मेरे दोनों बेटे को शादी पैसा दिए थे।
हाँ माँ।
हाँ, भी बाद में सो कितना बांटते हैं इधर आपको सबको भी।
बट उन्होंने गरीबों को मदद करते क्या माँ?
मदद करते हैं, बहुत अच्छा मदद करते हैं।
तुमने कौन भी आपको शिकायत क्या माँ? ऐसा बोलो कर को नहीं बोले।
नहीं शिकायत नहीं बोले। नहीं नहीं।
अब ऐसा तुम्हें बोल रहे कौन भी तुमना गली के लोग आए या कौन भी उनके तरफ के आपको तुमने क्या भी शिकायत क्या ऐसा बोलो कर को?
हाँ। नहीं शिकायत नहीं शिकायत।
हाँ, तुम्हें पहले कहाँ थे माँ?
ओडुबली।
ओल्ड डुबली में कैसा पहचाना माँ तुमने?
हाँ, कैसे तो हमारे घर को शादी को पैसा पूछने गए थे, ऐसा हम ना एकले बोले थे बहुत मदद करते हैं, हमें गए थे वहाँ। बाद में वहां से पचार लगी, यहाँ आए हम।
कितने बेटे की शादियां करे मानो तुम?
दो बेटे शादी करे।
अब तुम्हें कभी भी जाओ क्या भी मदद करते मानो तुम ना?
हाँ, मदद मदद करते हैं ना।
यहाँ को यहाँ पूरे गली वाले को मदद करे क्या मानो?
हाँ, करे तो कितना बाटे हर साल बांटते थे ना भी ये साल दोनों बेटे को भी।
दाऊद नदाफ की चाक बटे क्या भी कौन भी आग बटे?
नहीं, दाऊद नदाफीज बाटे।
कितने जे कितने भाई मानो?
तीन भाया।
तीनों भाई मदद करते क्या मानो?
हाँ, तीनों भाया मदद करते हैं।
दाऊद कर को दाऊद नदाफ उन्होंने टॉर्चर कर रहे करके सुनने में आया।
हाँ, ऐसा क्या भी नहीं है अभी तक। हमें आ गया दस बारह साल हुआ टाचो इधर तो क्या भी नहीं उनका अभी तक।
हाँ, यहाँ गरीबों को दम देने का, घर खाली रहे तो वो तोड़ को उन्होंने रहने का, ऐसा क्या भी टॉर्चर कर
ये सब झूठ, ये सब झूठ बातें है बस। अभी तक आए नहीं है। हमेशा उनको क्या भी रहा तो बुलाते हैं अभी।
कहीं की वजह से बुलाते तुम्हें?
हम ऐसा क्या भी प्रॉब्लम रहा तो हमारे अपना कोई भी क्या जुलूम करते रहा तो लोग अपना दूसरे उनको बुलाते हैं। यहाँ क्या?
और यहाँ गरीबों की मदद कर रहे कर को अब यहाँ के लोग बोल रहे हैं, क्या करे मदद तुम ना उन्होंने?
मदद करें तो लास्ट टाइम हम राशन बांटे उनके बर्थडे के दिन।
बर्थडे के दिन।
बर्थडे दिन सब पूरे पब्लिक पूरे लोगों को राशन बांटे।
कौन सा एरिया ये?
ये न्यू कन्या नगर, मंटोर न्यू कन्या नगर है।
कितने प्लाट आए यहाँ?
यहाँ टोटल चार सौ सत्तर घर आया।
सबको मदद करते हैं क्या तुमने एकले कुछ करे?
सब सबको भी मदद करें। मंटोर हमारा मिलत नगर, ये तूफान नगर, सब लोग आए थे वहाँ।
क्या तुम ना फोन लगा को या कौन भी दम दाटी दे को ऐसा बोलो कर को बोलने लगा रहे क्या?
ये वैसा क्या भी नहीं करो, उन्होंने घरा घरा को सबको देख गए।
सबको गरीबों को मदद करते हैं।
सब पूरे गरीबों का हेल्प करा।
खाली कितना बात है क्या मौत मट्टी या शादी को कुछ भी करते हैं ना?
उन्होंने देखो सब हर प्रॉब्लम को अभी क्या भी बुला दी उनको, उन्होंने मौजूद रहता है सामी हर काम को क्या भी मैंने काम में सहाय साहब दाऊद भाई आओगे बोले नहीं आता है उन्होंने वैसा क्या भी नहीं।
पहले कौन से एरिया में थे? दाऊद नदाफ कर को वहाँ उन्होंने तीन भाया यहाँ गरीबों की मदद करते कर को बोलने में सुनने में आया और दम दाटी करते कर को सुनने में आया मामला।
हाँ।
यहाँ गरीबों को टॉर्चर करते क्या मानो?
नहीं करते सर।
टार्चर तो करते नहीं उन्होंने, क्या दिलाने का मदद से दिलाते उन्होंने, वैसा क्या भी नहीं है।
टार्चर वेचर नहीं।
टार्चर किसी भी नहीं करे उन्होंने, सुनी भी नहीं।
उनके तरफ से दिलाते हैं क्या उन्हें खुद देते माँ?
नहीं, खुद देते उन्होंने।
खुद देते।
तुमना क्या मदद करे माँ उन्होंने?
हम एक महीने का रेशन भैंस है जरा मट्टी, ये मौत मट्टी को सहारा वैसा है।
क्या नहीं, चावल बिवल दिए।
ऐसा सब किट्टा किट्टा बांटे के देते माँ उन्होंने?
हाँ, बांटे, परसों बांटे।
बाटे बाटे हमें भी लेता है,
हमें भी लेकर लेकर।
तुम्हें भी लेकर क्या कौन भी गली के लोग क्या कौन भी शिकायत क्या माँ तुमना?
लेता है। नहीं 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 नहीं, कौन भी शिकायत नहीं, सीधा गए उनके घर को जा जाकर लेता है।
नहीं शिकायत, कौन शिकायत?
ये एरिया का नाम क्या माँ?
सुधा कॉलोनी।
सुधा कॉलोनी।
ನಮಸ್ಕಾರ ಅಮ್ಮ.
ನಮಸ್ಕಾರ.
ತಮ್ಮ ಹೆಸರಮ್ಮ?
ಸುಮನ್ ರೀ, ಸುಮನ್ ಶಾಂತಾರಾಮ್ ಕಲಾಲ್.
ಸುಮನ್. ಈ ಓಣಿ ಹೆಸರೇನ್ರಿ ಅಮ್ಮ?
ಈ ನೀವು ಕನ್ಯಾನಗರ್ ರೀ.
ಹೌದೇನ್ರಮ್ಮ?
ಹ್ಮ್
ದಾವೂದ್ ನದಾಫ್ ಅಂತಮ್ಮ ಮಂಟೂರಾಡ್ ಹುಡುಗ ಇಲ್ಲಿ ಟಾರ್ಚರ್ ಮಾಡಾಕತ್ತಾನಂತೆ
ಹ್ಮ್ ಹ್ಮ್ ಏ ಇಲ್ರಿ, ಅಂತದೇನಿಲ್ಲ ಇಲ್ಲಿ.
ಅಂತದಿಲ್ಲಮ್ಮ?
ಏನಿಲ್ರಿ ಅಂತಾವ್.
ಏನ್ ನಿಮ್ಗೆ ರೊಕ್ಕ ಕೊಟ್ಟೆ ಹೇಳಾಕತ್ತಾರ ಏನಮ್ಮ?
ಏ ಇಲ್ರಿ.
ಇನ್ನ ಮನಸ್ಸಿನಿಂದ ಹೇಳಾಕತ್ತೀರಮ್ಮ?
ಏ ಮನಸ್ಸಲ್ಲಿದ್ದ ಹೇಳಾಕತ್ತೀರಿ, ರೊಕ್ಕ ಕೊಟ್ರೆ ಏನ್ ಹೇಳುವುದೇನ್ರಿ ನಾವು ಮನಸ್ಸಿಗೆ.
ಏನ್ ಸಹಾಯ ಮಾಡಾಕತ್ತಾನಮ್ಮ ಇಲ್ಲೇ ಬಡವ್ರಿಗವ?
ಬಡವ್ರಿಗೆ ಸಹಾಯ ಮಾಡ್ಯಾರ್ರಿ, ರೇಷನ್ ಕೊಟ್ಟಾರ.
ಹಾಮ್ಮ.
ನಮಗೂ ಬಂದಾಗ ಎಲ್ಲಾ ಇದು ಸಹಾಯ ಮಾಡ್ತಾರ್ರಿ ಎಲ್ಲಾರ್ಗೆ. ಏನ್ ಅಂತದೇನ್ ಮಾಡಿಲ್ರಿ ಬಿಡ್ರಿ. ಯಾರ್ ಹೇಳ್ಯಾರ ನಿಮ್ಗ್ ತಪ್ಪ ಮಾಹಿತಿ ಬಂದೈತಿ, ಅದು ಏನ್ ಇಲ್ರಿ, ಎಲ್ಲಾ ವ- ಚಲೋನ ಐತಿ ಓಣಿ. ಇಲ್ಲ, ನಮ್ಗೆಲ್ಲಾ ಅನುಕೂಲ ಮಾಡ್ಕೊಟ್ಟಾರ್ರಿ.
ಅವ ಹೆಲ್ಪ್ ಮಾಡ್ತಾನಮ್ಮ?
ಮಾಡ್ಕೊಡ್ತಾರ್ರಿ.
ಹೌದೇನ್ರಮ್ಮ?
ಹ್ಞೂನ್ರಿ.
ಏನಾರ ಕಷ್ಟಕ್ಕೆ ಬರ್ತಾನೆ ದಾವೂದ್ ನದಾಫ್?
ಆ ಬರ್ತಾರ್ರಿ ಇವ್ರ, ಮತ್ತೆ ಇಲ್ಲ ಇಲ್ಲಿ ಕರೆ ಕಳಿಸ್ತಾರ್ರಿ. ಹಂಗಿದ್ರ ಎಲ್ಲಾರು ಬಂದ್ ನಿಂದಿರ್ತಾರ್ರಿ, ನಿಂತು ಎಲ್ಲಾ ಓಣ್ಯಾನವ್ರು ಎಲ್ಲಾರು ನಿಂತು ಇದು ಮಾಡಕ್ ಹೋಗ್ತಾರ್ರಿ ಯಾವ್ದಕ್ಕಾಗಲಿ.
ಆತಮ್ಮ, ನಮಸ್ಕಾರ.
ಹ್ಮ್ ನಮಸ್ಕಾರ.
रजिया भैया।
रजिया, पूरा नाम बोलो माँ।
रजिया मनियार भैया।
रजिया मनियार।
हाँ भैया।
तो देखो माँ, हमें मीडिया से सुनने में आया हमना यहाँ दाऊद नदाफ उनके दो भाया यहाँ को टॉर्चर करते वो करते करके सुनने में आया मामला।
हाँ भैया। हाँ भैया। नहीं भैया, उन्होंने बहुत अच्छी है, वैसा क्या नहीं।
कैसा माँ अच्छे करके क्या पैसे देखो सिखाएगा मानो तुम ना?
नहीं भैया नहीं, वैसा क्या नहीं। हमें क्या तो भी हमारे प्रॉब्लम बोले तो जाको उन आँख हम ना हेल्प करते हैं, हम ना क्या समझाते हैं, बोलते हैं उन्होंने।
ये सुनने में आया माँ यहाँ टॉर्चर करते, वो करते।
नहीं भैया, वैसा क्या भी नहीं।
तुमना क्या मदद करे मानो?
हमें क्या भी ऐसा जाकर उनको पूछे नहीं, उन्होंने हमना देते हैं।
क्या देते मतलब? परसों सुनने में आया क्या क्या की बाटे कहते तो मानो।
और रेशन दे भैया उन्होंने हमना घर तक आको चीटियां दे को बुला को राशन दे, क्या तो पूछे तो भी पूरी गली को राशन बांटे भैया उन्होंने। हमें क्या तो प्रॉब्लम ऐसा है भैया, ऐसा घर में शादी है, ऐसा बीमार पड़े क्या भी रहे नहीं, हमना बहुत मदद करते हैं इन्हों।
और गरीबा को मदद करते माँ।
गरीबान मदद करते हैं भैया इन्हों।
कौन भी शिकायत क्या क्या मतलब ना?
नहीं भैया, उनके बारे में हमने सीखने की जरूरत नहीं।
नहीं ऐसा नहीं, ऐसा आ रहे ऐसा पूछ रहे करके बोले तो।
नहीं नहीं, हमारे भाई रहे जैसे नो कुछ क्या तो भी ऐसी प्रॉब्लम है कर बोल कर हमें फोन लगाए नहीं, आ तू माँ कर बोल को बोलते हैं नो हमना।
दाऊद एकला चाहता है क्या? कितने जने आते माँ?
उन्होंने तीनों भाई आते हैं भैया।
तीनों भाई मदद करते है क्या माँ?
हाँ, तीनों जने करते हैं भैया। हाँ।
ಇಲ್ಲಿ ದಾವೂದ್ ನದಾಫ್ ಅಂತ ಪರಿಚಯ ಅದಾನೇನಮ್ಮ?
हाँ, ಪರಿಚಯ ಅದಾರ.
ಏನ ಬಡವ್ರಿಗೆ ಏನ್ ಮಾಡ್ತಾರಮ್ಮ?
ಹೆಲ್ಪ್ ಮಾಡ್ತಾರ್ರಿ, ಏನೋ ಮಾಡ್ತಾರೆ.
ಹೆಲ್ಪ್ ಮಾಡ್ತಾರಮ್ಮ.
ಮಾಡ್ತಾರ.
ಈಗ ಕೇಳಂಗಾತಮ್ಮ, ಇಲ್ಲಿ ಕಿಟ್ ಗಿಟ್ ಎಲ್ಲಾ ಕೊಡಾಕತ್ತಾರ ಅಂತ ಬ- ಬಡವ್ರಿಗೆ.
ತಗೊಂಡೇವ್ರಿ ನಾವು.
ತಗೊಂದಿರಮ್ಮ.
ಹ್ಮ್.
ಈಗ ಎಲ್ಲಾರ್ಗ ಸಾಥ್ ಕೊಡಾಕತ್ತಾರಮ್ಮ ಬಡವ್ರಿಗೆ.
ಹ್ಞೂನ್ರಿ.
मैं हूँ इंडिया टीवी से अल्ताफ के कलादगी। आइए, एक शख्स पास आए हैं हम, आप बात करने के लिए आइए। ನಮಸ್ಕಾರ ಅಣ್ಣಾರ, ತಮ್ದು ಹೆಸರು ಸರ್?
ನಮಸ್ಕಾರ. ಅಲ್ತಾಫ್ ಎಂ ಕುಂಚೂರ್ ಅಂತ ಹೇಳಿ.
ಸರ್, ನಾವು ಮೀಡಿಯಾ ಅವರು, ಇಂಡಿಯನ್ ಟಿವಿ ನ್ಯಾಷನಲ್ ನ್ಯೂಸ್ ಅಂತ.
ಗೇಟ್ ಬಂದು. ಹಾ.
ಸರ್, ದಾವೂದ್ ನದಾಫ್ ಬಗ್ಗೆ ನಾವು ಕೇಳಾಕ ಬಂದಿವಿ. ಜನಕ್ಕ ಇವರು ತರಾಸ್ ಮಾಡಾಕತ್ತಾರಂತ, ಅದರ ಸಲಾಗ ನೀವು ಕೇಳಾಕತ್ತೀವಿ. ದಾವೂದ್ ನದಾಫ್ ಹೆಂಗ ಅದಾನ ಸರ್?
ದಾವೂದ್ ನದಾಫ್ ಅವ್ರು ಒಳ್ಳೆ ಮನುಷ್ಯರು. ದಾವೂದ್ ನದಾಫ್ ಅವ್ರು ಏನದಾರ, ಒಳ್ಳೆ ಮನುಷ್ಯರ ಅವ. ಯಾಕಂದ್ರ ನಮಗ ಯಾವ್ದೋ ವಸ್ತುಗ್ ಯಾರ ಬಂದ್ರ ಪ್ರಾಬ್ಲಮ್ ತಗೊಂಡ ನಾವು ಅವ್ರ ಕಡೆ ಹೋಗ್ತೇವೆ.
ಎದರ್ ಸಲಾಗ ಹೋಗ್ತೀರಿ ನೀವು ಅವ್ರ ಕಡೆ?
ಏನ್ರ ಮದ್ವಿ ಕಾರ್ಯಕ್ರಮ ಇದ್ರ, ಆಮ್ಯಾಗ ಯಾರ ತೀರ್ಕೊಂಡಿದ್ದಿದ್ರ ಮಣ್ಣಿನ ಸಂಬಂಧ ಆಯ್ತು, ಆಮ್ಯಾಗ ಏನ್ರ ಅವ್ರ ಮನಿ ಪ್ರಾಬ್ಲಮ್ ಇದ್ರ, ಅವ್ರ ಮನ್ಯಾಗ ದುಡಿಯೋರು ಇರಂಗಿಲ್ಲ, ಅದೇನ್ರ ಪ್ರಾಬ್ಲಮ್ ತೋರಿಸಿದ್ರ ಅವ್ರ ಕಡೆ ನಾವು ಕಳಿಸ್ತೇವ್ ಮಂದಿಗೆ. ಆಮ್ಯಾಗ ದುಡ್ಡು ಏನೈತಿ ಅಂದ್ರ ಯಾವ್ದು ವಸ್ತುಗ ದಾವೂದವ್ರ ಮತ್ ಹಿಂಗ ಅವ್ರ ಪ್ರಾಬ್ಲಮ್ ಐತ್ರಿ ಮನಿದ, ಸ್ವಲ್ಪ ಏನ್ ಇದ್ದಿದ್ದ ಅವ್ರದ್ ನೋಡ್ರಿ, ನೀವು ಅಲ್ ಮಾಡ್ತೀರಿ ಎಲ್ಲಾರ್ಗ, ಪಾಪ ಅವ್ರಿಗೂ ನೋಡ್ರಿ ಅಂತೇಳಿ. ಆಮ್ಯಾಗ ಯಾವ್ದು ಮಣ್ಣಿನ ಗಿಣ್ಣಿನ ವ್ಯವಸ್ಥೆ ಇದ್ರ ಅವ್ರ ಮನ್ಯಾಗ ಯಾರು ಇದ್ಲಪ್ಪ, ಮಣ್ಣು ಮಾಡ್ರು ಯಾರಿಲ್ಲ ಅಂದ್ರ ನಾವ್ ಅವ್ರ ಕಡೆ ಫೋನ್ ಮಾಡಿದ್ಮ್ಯಾಗ ಅವ್ರ ಖುದ್ದ ಸ್ವಂತ ಬಂದ್ ನಿಂತ ಮಾಡಿಸ್ತಾರೆ ಎಲ್ಲ.
ದಾವೂದ್ ನದಾಫ್ ಒಬ್ಬ ಬರ್ತಾರ, ಇನ್ನೋರು ಎರಡ್ ಮಂದಿ ಅದಾರ ಅವ್ರ ಜೊತೆಗೆ, ಅಣ್ಣ ತಮ್ಮ ಅವ್ರು.
ಅವ್ರ ನೋಡ್ರಿ, ಮೂರ್ ಮಂದಿ ಅಣ್ಣತಮ್ಮರ್ ಅದಾರ ಅವ್ರು. ಮೂರು ಮಂದಿ ಅಣ್ಣತಮ್ಮರೊಳಗ ಬಂದ್ರ ಮೂರು ಮಂದಿನೂ ಬರ್ತಾರ, ಇಲ್ಲ ಅಂದ್ರ ದಾವೂದವ್ರು ಎನಿ ಕಂಡೀಷನ್ ಬಂದ ಬಿಡ್ತಾರ.
ಹಾ.
ಹೌದ್ ಸರ್, ಈಗ ಜನ ಹೇಳಾಕತ್ತಾರ ಅವನ್ಗ ಮಂದಿಗೆ ಟಾರ್ಚರ್ ಮಾಡಾಕತ್ತಾರಂತ, ಜನಾಗ ಅವ ಹೆದರಿಕೆ ಹಾಕಾಕತ್ತಾರಂತ. ಈಗ ಸುದ್ದಿ ಬಂತಂದ್ರ ನಾವು ಒಣಿ ಒಣಿ ಬಂದ ಕೇಳಾಕತ್ತೀವಿ ಸರ್. ದಾವೂದ್ ನದಾಫ್ ಈಗ ಮಂದಿಗೆ ಸ್ವಲ್ಪ ನಾವು ನ್ಯೂಸ್ ಇಲ್ಲೇ ತಗೊಳಕತ್ತೀವಿ ಅಂತ ಹೇಳಾಕತ್ಲೇನ, ಯಾರಿಗ ಫೋನ್ ಮಾಡಿ ಹೇಳಾಕತ್ತಾನ, ಹಿಂಗ್ ಹೇಳ್ರಿ ಹಂಗ್ ಹೇಳ್ರಿ ಅಂತ ಏನಾರ ನಿಮ್ಗೆ ಫೋನ್ ಬಂದಿತ್ತಿ, ಏನ್ ಯಾರು ಹೇಳ್ಯಾರ ಸರ್?
ಇನ್ನೂ ಮಟ್ಟ ದಾವೂದವ್ರು ಯಾರು ಫೋನ್ ಮಾಡಿ ಹೇಳಂಗಿಲ್ಲ. ಅವ್ರ ಸಂಬಂಧ ನೀವು ಎಷ್ಟು ಏರಿಯಾ ಅದಾವ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ, ಹಾ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಆಯ್ತು, ನಮ್ಮ ಹುಬ್ಬಳ್ಳಿ ಅಕ್ಕಪಕ್ಕ ಹಳ್ಳಿಯಲ್ಲಿ ನೀವು ಹೋದ್ರುನು ದಾವೂದ್ ನದಾಫ್ ಅವರು ಯಾರಿಗೂ ಅಷ್ಟು ಮಂದಿಗೂ ಕಾಂಟ್ಯಾಕ್ಟ್ ಮಾಡಿ ಹೇಳಂಗಿಲ್ಲ.
ಹಾ ಹಾ
ಇದು ಒಂದು ಮಂದಿ ಒಂದು ಮಾತಿಗೆ ಒಂದು ಕಾರಣ ಬಳಸಕ್ ಕುಂತಾರ. ಯಾಕಂದ್ರ ಅಷ್ಟ ಹುಡುಗ ಇವ ಅಷ್ಟ ಆ ಪೊಸಿಷನ್ ಮಟ್ಟ ಹೋಗ್ಬೇಕಂದ್ರ ಅವ್ರ ಅಪ್ಪರ್ ಮಾಡ್ತಿದ್ರು ಮೊದಲ.
ಅವ್ರ ಅಪ್ಪ ಹೆಸರು ಸರ್?
ಹಾ, ಅವ್ರ ಅಪ್ಪರ ಹೆಸರ ಅವ್ರ ಮೊದಲ ಅವರು ದನಗಳಿದ್ದು, ದಾವಲ್ ಸಾಬ್ ನದಾಫ್ ಅವ್ರದ್ದು ದನಗಳಿದ್ದು, ದನಗಳು ಶೋಕಿ ಮಾಡ್ತಿದ್ರು ಅವರು.
ಅವ್ರ ಅಪ್ಪ ಹೆಸರು? ಹಾ ಹಾ ಸರ್. ಹಾ ಹಾ
ಶೋಕಿ ಮಾಡಿ ಅವ್ರು ಹಾಲಿಗಿಲ್ ಹಿಂಡ್ತಿದ್ರ. ಅವ್ರ ಅಪ್ಪರ ಕಡೆ ನಾವು ಹೋಗ್ತಿದ್ವಿ, ನಾವು ರೊಕ್ಕ ಇಲ್ದಂಗ ಹೋದ್ರು ನಮ್ಗೆ ಹಾಲು ಕೊಡ್ತಿದ್ರು ಅವರು, ಅವ್ರ ಅಪ್ಪರು.
ಹಾ ಅವ್ರ ಅಪ್ಪ ಕೊಡ್ತಿದ್ರು.
ಆಮ್ಯಾಗ ಇದ್ದೊಟ್ಟು ಇವ್ರು ನಮ್ಮ ದಾವೂದ್ ದಾವೂದ್ ನದಾಫ್ ಅವ್ರು ಏನಿದ್ದಾರೆ, ಅವರು ಅವ್ರ ಅಪ್ಪರು ಏನ್ ಕಾರಣ ಮಾಡಿದ್ದಾರೆ, ಅವರು ಅದ ಮಾಡ್ಕೊಂಡ್ ಬಂದಿದ್ದಾರೆ,
ಹೌದ್ ಸರ್, ಈಗ ನೀವು ಹೇಳಾಕತ್ತೀರಿ ಜನಾಗ ಸೇವಾ ಮಾಡಾಕತ್ತಾನವ, ಬಡವ್ರಗ ಲಗ್ನಗ ಎಲ್ಲಾ ಕೊಡಾಕತ್ತಾನ, ಯಾರ ಸತ್ರ ಮಣಗ ಕೊಡಾಕತ್ತಾನಂತ.
ಕೊಡಾಕ್ ಕುಂತಾರ.
ಯಾವ ಯಾವ ಏರಿಯಾನ್ಯಾಗ ಕೊಟ್ಟನು, ಯಾರ್ಯಾರ ಏರಿಯಾನ್ಯಾಗ ಸಹಾಯ ಮಾಡ್ಯಾನ?
ನಮ್ಮ ಏರಿಯಾ ನಮ್ಮ ಏರಿಯಾದೊಳಗ ನೋಡ್ರಿ, ಬಾಳ ಏರಿಯಾದೊಳಗ ಮಾಡಿದ್ದಾನೆ. ಮೊನ್ನೆ ಈ ಕಡೆ ನೋಡ್ರಿ ಸದರ್ ಸೋಫಾ ಇದೆ, ಸದರ್ ಸೋಫಾನಲ್ಲಿ ಮಾಡಿದ್ದಾನೆ.
ಹಾ.
ಆಮ್ಯಾಗ ನಾನ್ ನನ್ ಕಡೆ ಎಷ್ಟ್ ನನ್ ಸ ಬಂದಿದ್ದಾರೆ ಅಷ್ಟ್ ಮಂದಿದ್ ಹೇಳ್ತೇನೆ.
ಅದೇ ಸರ್, ಯಾವ ಯಾವ ಏರಿಯಾಲಿಂದ ಬಂದಾರ?
ಈಗ ಸದರ್ ಸೋಫಾ ಇದ್ದಾರೆ, ಆಮ್ಯಾಗ ಎಸ್ ಎಂ ಕೃಷ್ಣನಗರ ಐತಿ, ಆಮ್ಯಾಗ ಈಶ್ವರ್ ನಗರ್ ಐತಿ, ಆಮ್ಯಾಗ ಅಜ್ಮೀರ್ ನಗರ್ ಐತಿ, ಆಮ್ಯಾಗ ಬಿಡ್ನಾಳ್ ಐತಿ, ಆಮ್ಯಾಗ ಚಂದ ಹೊರಗೆ ಏರಿಯಾನಲ್ಲೇನು ನಾನು ಹೇಳ ಕಳ್ಸಿದ್ದೇನೆ.
ಬಂದು ರೊಕ್ಕ ಕೊಡ್ತಾನ, ತಾವು ನಿಂತ ಮಾಡಿಸ್ತಾನ ಸರ್.
ತಾವ ನಿಂತು ಮಾಡಿಸ್ತಾನ. ಮಣ್ಣು ಗಿಣ್ಣಿದ್ರು ಮದ್ವಿದ್ ಏನಿದ್ರು ನಿಂತ ಒಂದು ಕೈಲಿ ಎಷ್ಟು ಸಹಾಯ ಆಗ್ತಿದ್ದಲ್ಲ, ಮದ್ವಿ ನಿಂತು ಮಾಡೇ ಹೋಗ್ತಾನ ಅವ.
ಹಾ ಹಾ ಸರ್.
ಯಾಕಂದ್ರ ಅವ ರೊಕ್ಕ ಕೊಡಂಗಿಲ್ಲ. ರೊಕ್ಕ ಕೊಟ್ಟ ಮ್ಯಾಗ ಎದಕ್ ಯಾವ ವಸ್ತು ಏನ್ ಖರ್ಚು ಮಾಡ್ತಾರ ಅನ್ನೋ ವಸ್ತುಕ್ ರೊಕ್ಕ ಕೊಡಂಗಿಲ್ಲ. ಮುಂದ ನಿಂತ ರೊಕ್ಕ ಎಣಿಸಿ ಏನಿದ್ದಿದ್ ಕೊಡೋದ್ ಕೊಟ್ಟ ಅದ ಲಗ್ನದ ಏನೈತಿ ಎಲ್ಲಾ ನಿಂತು ಮಾಡಿಸ್ ಹೋಗ್ತಾನೆ. ಆಮ್ಯಾಗ ಮಣ್ಣಿಂದ ಆಯ್ತು, ಮಣ್ಣಿನ ಪ್ರಕಾರ ಏನೈತಿ ಅದ್ರ ಒಳಗ ಏನ ತಿರ್ಮಾನ್ ಮಣ್ಣಿಂದ ಇರ್ತೈತಿ, ಎಲ್ಲಾ ನಿಂತ ಮಣ್ಣಾಗ ಮಟ್ಟ ನಿಂತ ಮಣ್ಣು ಮಾಡಿ ಆಮ್ಯಾಗ ಅವ ಹೋಗ್ತಾನೆ ಎಲ್ಲ.
ದಾವೂದ್ ನಿಮ್ಗೆ ಹೆಂಗ ಪರಿಚಯ ಸರ್?
ದಾವೂದ್ ನನ್ಗೆ ಹೆಂಗ್ ಪರಿಚಯ ಅಂದ್ರ, ನಾವು ಅವಾಗ ಅವ್ರ ಅಪ್ಪರ ಗುಡ್ಡಾಗ ಇರ್ತಿದ್ವಿ. ಅವ್ರಪ್ಪರ ನಮ್ ಮನಿ ಕಡೆಯಲ್ಲಿ ಕಮ್ಮಾರ ಸಾಲಿಗ್ ಬರ್ತಿದ್ರ. ಕಮ್ಮಾರ ಸಾಲಿಗ್ ಬಂದ್ರುನು ಅವ್ರಪ್ಪರ ನಾವ್ ಅವ್ರಪ್ಪರ ಮುಂದ್ ಸಣ್ಣ ಸಣ್ಣವ್ರು, ಅವ್ರಪ್ಪರ್ ನಮ್ಗೆಲ್ಲ ಏನ ಒಂದ್ ಮಾತಾಡ್ತಿದ್ರ. ನಾವು ಎಲ್ಲ ಅವ್ರ ಅಪ್ಪರ ಗುಡ್ಡಾಗ ಬಾಳ ಫ್ರೀ ಇದ್ವಿ. ಅವಾಗಲಿಂತ್ರ ಅವ್ರ ಅಪ್ಪಾರ ನಮ್ಗೆ ಹೆಲ್ಪ್ ಮಾಡ್ಕೊಂಡ್ ಬಂದಿದ್ ನಾವು ನೋಡಿದ್ದೇವಿ. ಇನ್ನೂ ಮಟನು ಅವ್ರ ಅವ್ರ ಮಕ್ಕಳ ಅವ್ರ ಹೊಟ್ಟೆಗಿದ್ದಿದ್ದು ಹಂಗ ಮಾಡಾಕ್ ಕುಂತಾರ. ಮೊನ್ನೆ ಒಂದ್ ಅನಗಲ್ ಒಳಗ ಒಂದ್ ಕಾರ್ ಒಂದ್ ಹಂಗ ಒಂದ್ ಪ್ರಾಬ್ಲಮ್ ಆಗಿತ್ತು.
ಹ್ಮ್.
ಈಗ ನಮ್ಮ ಹುಬ್ಬಳ್ಳಿ ಮನುಷ್ಯ ಹಾನಗಲ್ ಮಠ ಮಾಡ್ಬೇಕಂದ್ರ ಒಂದ್ ಹೆಸರು ಅವ ಸಹಾಯ ಮಾಡ್ತಾನಂದ್ರ ಮಾಡ್ತಾನಲ್ಲ.
ಹೌದು.
ಇಲ್ಲಂದ್ರೆ ಯಾವ್ದೋ ಈಗ ಕೆಲವು ಮಂದಿ ಬಾಳ ಮಂದಿ ಅದಾರ, ಅವ್ರಿಗೆ ಹೇಳಿದ್ಮ್ಯಾಗ ಅವ್ರು ಮಾಡಂಗಿಲ್ಲ. ಕೆಲವು ಮಂದಿ ನಮ್ ಕಡೆ ಬಂದಿರ್ತಾರಂದ್ರ ಅವ್ ಮಾಡ್ತಾನ ಹೋಗ್ರಿ ಸಹಾಯ ಅಂತೇಳಿ ನಾವು ಕಳಿಸ್ತಿರ್ತೇವೆ.
ಹೌದ್ ಸರ್, ನೀವ್ ಹೇಳಿದ್ರಿ ಈಗ ಹಾನಗಲ್ ಹೆಸರು ತಗೊಂಡಿರಿ.
ಹಾ
ಯಾರ ಹಾನಗಲ್ನಲ್ಲಿ ಯಾರು ಪರಿಚಯ ಇದಿರ್ಬೇಕು ಅವ್ರಿಗೂ ನೀವು ಕರಿತೀರಿ, ನಾವು ಸ್ವಲ್ಪ ಕೇಳ್ತೀವಿ.
ಹಾ, ಮಾತಾಡ್ರಿ. ಅನಗಲ್ದವ್ರಿಗೆ ನಾ ಕರಿತೇನಿ.
ಹಾ ಸರ್.
ಅವ್ರು ಏನ್ ಸಹಾಯ ಮಾಡಿದ್ರಲ್ಲ, ಅವ್ರದ್ದು ಒಂದ್ ಮನಿ ಪ್ರಾಬ್ಲಮ್ ಒಳಗ ಅವ್ರಿಗೂ ಕರಿತೇವಿ, ಅವ್ರಿಗೂ ಮಾತಾಡ್ರಿ. ಮಾತಾಡಿ ನಿಮ್ಗೆ ಗೊತ್ತಾಗ್ತೈತಿ. ಯಾಕಂದ್ರ ಯಾವನು ಕಾಲ್ ಮಾಡಿ ಹೇಳ್ಯಾನಂತ ನಾವ್ ಹೇಳಂಗಿಲ್ಲ. ಯಾವನ್ ಬಗ್ಗೆ ಅವ ಸಹಾಯ ಮಾಡಿರ್ತಾನಂದ್ರ ಅವನ್ ಬಗ್ಗೆ ಒಳ್ಳೇದ್ ಹೇಳ್ಬೇಕ. ನಾವ್ ಕೆಟ್ಟ ಹೇಳಿದ್ರ ಮತ್ ಪರಮಾತ್ಮನು ನಮ್ಗೆ ಸಂಸಂಗಿಲ್ಲ. ಹೌದ್ರಿ? ಅದರ ಸಂಬಂಧ ನಮ್ದೇನೈತಿ ಎಷ್ಟ್ ಹೇಳಿದ್ವಿ ನಿಮ್ಗ.
ಆಯ್ತು ಸರ್, ನಮಸ್ತೆ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit.